ಸ್ವೀಟ್ ಹೋಳಿ ಹೇಳಿದ ಕೂಡಲೇ ನಮಗೆ ತಲೆ ಬಪ್ಪದು ಮೈಸೂರು ಪಾಕು, ಹೋಳಿಗೆ, ಲಾಡು. ಅದರಲ್ಲಿ ಮೈಸೂರು ಪಾಕು ತುಂಬ ಸಾಫ್ಟಾಗಿ ರುಚಿಯಾಗಿ ಹೇಗೆ ಮಾಡೋದು ಇಂದ್ರಾಣಿ ವಿಡಿಯೋಲಿ ನೋಡ್ತಾ ಇದ್ದು. Welcome to ಚೈತ್ರ ಬೆದ್ರಡಿ ಚಾನಲ್. ಇದಕ್ಕೆ ನಮಗೆ ಒಂದು ಕಪ್ಪು ಕಡಲೆ ಹುಡಿ, ಒಂದು ಕಪ್ಪು ಸಕ್ಕರೆ, ಒಂದರಿಂದ ಒಂದು ಕಾಲು ಕಪ್ಪು ತುಪ್ಪ, ಅದೇ ರೀತಿ ಬಣ್ಣಕ್ಕೆ ಬೇಕಾದ್ರೆ ಮಾತ್ರ ರಜ್ಜ ಅರಿಶಿನ ಹುಡಿ, ಚಿಟಿಕೆ ಅರಿಶಿನ ಹುಡಿ, ಹಾಗೆ ಅರ್ಧ ಕಪ್ಪು ನೀರು. ಮೊದಲು ನಾವು ಕಡಲೆ ಹುಡಿಯ ಒಂದು ಚೀನಚಟ್ಟಿಲಿ ಹಾಕಿ ಅಂತೆ ರೋಸ್ಟ್ ಮಾಡಿಕು. ತುಪ್ಪ ಎಣ್ಣೆಲೆಂತ ಹಾಕೋದು ಬೇಡ. ಮತ್ತು ಅದರ ತೆಗೆದು ಮಡಗಿಕು. ಮತ್ತು ಒಂದು ಪಾತ್ರೆಯಲ್ಲಿ ನೀರು ಹಾಗೆ ಸಕ್ಕರೆ ಹಾಕಿ ಅದರ ಕಾಯಿಸಕು. ಒಂದು ಎಳೆ ಬತ್ತಲದ ನೂಲಿನ ಪಾಕ ಹೇಳಿ ಹೇಳ್ತು. ಅದು ಬಂದಪ್ಪಾಗ ಅದಕ್ಕೆ ನಾವು ನಿಧಾನವಾಗಿ ಕಡಲೆ ಹುಡಿಯ ಹಾಕಿಕೊಂಡು ಮಿಕ್ಸ್ ಮಾಡಿಕೊಂಡು ಬರಬೇಕು. ಹೀಗೆ ನಾವು ಒಂದರಂಗಿದರ ಮಿಕ್ಸ್ ಮಾಡಿ ಅಪ್ಪಾಗ ಅದು ಚೂರು ಗಟ್ಟಿ అవుತಾ ಬತ್ತು. ಅಷ್ಟಪ್ಪಾಗ ನಾವು ರಜ ರಜವೇ ತುಪ್ಪವ ಹಾಕಿಕೊಂಡು ಹಾಕಿಕೊಂಡು ಲಾಯಕಕ್ಕೆ ಅದರ ತೊಳಸಿಕೊಂಡು ಬರೀಕು. ಒಂದು ಹಂತಕ್ಕೆ ಎತ್ತಿಯಪ್ಪಾಗ ಬಾಣಲೆಂದ ಈ ಮೈಸೂರು ಪಾಕಿನ ಹಿಟ್ಟಿರ್ತಲ್ಲ ಅದು ಬಿಟ್ಟೊಂಡು ಬತ್ತು. ಅದರ ಒಟ್ಟಿಂಗೆ ಗುಳ್ಳೆ ಗುಳ್ಳೆ ಗುಳ್ಳೆಯಾಗಿ ನಮಗೆ ಬತ್ತಿ ಜೇನಿನ ಗೂಡೆಲ್ಲ ಹೆಂಗೆ ಕಾಣ್ತು ಆ ರೀತಿ ಬತ್ತು. ಅಲ್ಲಿಯವರೆಗೆ ನಾವು ತುಪ್ಪವ ಸೇರಿಸ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಬರೀಕು. ತುಪ್ಪವುದೇ ಹಾಗೆ ನೀರಾಗಿರೇಕು, ಬೇಶಿ ತುಪ್ಪ ಆದರೆ ತುಂಬ ಒಳ್ಳೆಯದು. ಈಗ ನೋಡಿ ನಮಗೆ ಲಾಸ್ಟಿಗೆ ಹೀಗೆ ಬತ್ತು. ಇಷ್ಟ ಆದಪ್ಪಾಗ ನಾವು ತುಪ್ಪ ಹಾಕಿದ ಪ್ಲೇಟಿಲಿ ಈ ಮೈಸೂರು ಪಾಕಿನ ಹಿಟ್ಟಿನ ಹಾಕಿಕ್ಕಿ ತಣ್ಣಂಗಪ್ಪಲೆ ಬಿಡಬೇಕು. ಅದು ತಣುದ ಮತ್ತೆ ಅದರ ಕಟ್ ಮಾಡಿ ತೆಗೆದರೆ ಮೈಸೂರು ಪಾಕು ತಿಂಬಲೆ ರೆಡಿ.